ಇದೇನಪ್ಪ ಆಶ್ಚರ್ಯ ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಿದ್ದೀರಾ? ಎಸ್ ಹೌದು, ಇದೀಗ ವೈಶಾಖ ಕ್ಷಮೆಯನ್ನು ಕೂಡ ಕೇಳ್ತಾ ಇದ್ದಾಳೆ. ಯಾರ ಹತ್ರ ಅಂದ್ರೆ ಈಗ ಆಚಾರ್ಯರ ಹತ್ರ ಕ್ಷಮೆಯನ್ನು ಕೂಡ ಕೇಳಿದ್ದಾಳೆ. ಸೊ ತುಂಬಾ ಜನರಿಗೆ ಗೊತ್ತಿಲ್ಲ, ಬಹಳಷ್ಟು ಜನ ಕೂಡ ಯೋಚನೆ ಮಾಡಿರ್ಬೋದು, ನಿಜಕ್ಕೂ ವೈಶಾಖ ಬದಲಾಗಿದ್ದಾಳ ಏನ್ ಕತೆ ಅಂತೆಲ್ಲ. ಆದ್ರೆ ಈಗ ನೋಡ್ತಾ ಇದ್ರೆ ವೈಶಾಖ ಬದಲಾಗಿರುವ ರೀತಿಯೇ ಕಾಣ್ತಾ ಇದೆ. ಆಚಾರ್ಯ ಹತ್ರ ಹೋಗಿ ಕೈ ಮುಗಿದು ನಂತರ ಕಾಲಿಗೆ ಬಿದ್ದು ಕೂಡ ಕ್ಷಮೆಯನ್ನ ಕೇಳ್ತಾಳೆ. ನಾನು ನನ್ನ ಒಂದು ಕೈಯಾರೆ ನಿಮಗೆ ಈ ರೀತಿಯ ಒಂದು ಸ್ಥಿತಿಯನ್ನ ತಂದುಬಿಟ್ಬಿಟ್ಟೆ, ನಿಮಗೆ ಒಂದು ನಡೆದಾಡೋಕ್ಕೂ ಕೂಡ ಆಗದಿರುವಂಥ ಸ್ಥಿತಿಗೆ ತಲುಪಿಸ್ಬಿಟ್ಟಿದ್ದೀನಿ. ಸೊ ನಿಜಕ್ಕೂ ಕೂಡ ನನಗೆ ಬೇಸರ ಆಗ್ತಿದೆ, ನಾನು ಮಾಡಿದಂಥ ತಪ್ಪಿಗೆ ಕ್ಷಮೆನಿಲ್ಲ. ನಾನು ನನ್ನ ಒಂದು ಮಗು ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ, ನಾನೊಂದು ತಪ್ಪಾಯಿತು ಮವ, ನನ್ನನ್ನು ಕ್ಷಮಿಸಿ ಬಿಡಿ, ನಾನು ಈ ರೀತಿ ಇನ್ಮೇಲೆ ಯಾವತ್ತೂ ಕೂಡ ಮಾಡಲ್ಲ, ಯೋಚನೆ ಸಹ ಮಾಡಲ್ಲ, ಹಾಗೆ ಹೀಗೆ ಅಂತ ಇದೀಗ ವೈಶಾಖ ಕಣ್ಣಲ್ಲಿ ಫುಲ್ ಕಂಪ್ಲೀಟ್ ಆಗಿ ನೀರನ್ನು ತುಂಬಿಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಇದನ್ನ ನೋಡಿದಂಥ ಚಾರು ಕೂಡ ವೈಶಾಖ ಎಲ್ಲರ ಹತ್ರ ವಿಚಾರವನ್ನು ಕೂಡ ತಿಳಿಸ್ತಾಳೆ. ನಂತರದಲ್ಲಿ ಚಾರು ಕೂಡ ಹೇಳ್ತಾಳೆ, ವೈಶಾಖ ಹೊತ್ತಿಗೆ ಕ್ಷಮೆಯನ್ನ ಕೇಳ್ತಾ ಇದ್ದಾರೆ, ಬಸ್ಸಿರಾದವರು ಕೆಳಗಡೆ ಬಿದ್ದು ಅಂದ್ರೆ ಕೆಳಗಡೆ ಬಗ್ಗೆ ಕ್ಷಮೆನ ಕೇಳ್ತಾ ಕೇಳಬಾರ್ದು, ಅವರ ಒಂದು ಆರೋಗ್ಯ ದೃಷ್ಟಿಯಿಂದ ಕೇಳಬಾರ್ದು ರೀತಿಯ ಏನಕ್ಕೆ ಅಳ್ತಾ ಇದೆಯಾ ಹಾಗೆ ಹೀಗೆ ಅಂತೆಲ್ಲ ನಂತರ ಜಾನಕಿ ಕೂಡ ವೈಶಾಖಗೆ ಪ್ರಶ್ನೆನ ಮಾಡ್ತಾರೆ. ಈಗ ನೋಡ್ತಾ ಇದ್ರೆ ಪಾಪ ವೈಶಾಖ ಬದಲಾಗಿರುವ ರೀತಿ ಕಾಣಿಸ್ತಾ ಇದೆ, ಇನ್ನೊಂದು ಚಾನ್ಸನ್ನ ಕೊಡ್ಬೋದು ಅನಿಸ್ತಾ ಇದೆ ಅಲ್ವಾ? ನಿಮ್ಗೇನು ಅನಿಸುತ್ತೆ? ಪ್ರೇಕ್ಷಕರು ತುಂಬಾನೇ ಚೆನ್ನಾಗಿ ವೈಶಾಖ ಪಾತ್ರವನ್ನ ಎಂಜಾಯ್ ಮಾಡ್ತಿದ್ದಾರೆ. ವೈಶಾಖ ಪಾತ್ರವನ್ನ ಅಭಿನಯ ಮಾಡ್ತಿರುವಂತ ಈ ನಟಿ ನಿಜವಾದ ಹೆಸರು ಐಶ್ವರ್ಯ ಅಂತ ನೋಡಿರ್ತೀರಾ. ಅಗ್ನಿಸಾಕ್ಷಿಯಲ್ಲೂ ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರು. ಇನ್ನು ಬೇರೆ ಬೇರೆ ಧಾರಾವಾಹಿಗಳ ಮೂಲಕವೂ ಕೂಡ ಇವರು ಸೆನ್ಸೇಷನ್ ಆದಂಥವ್ರು ನಂತರ ಈಗ ಸದ್ಯಕ್ಕೆ ವೈಶಾಖ ಆಗಿ ತುಂಬಾ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ಕ್ಷಮೆಯನ್ನು ಕೂಡ ಕೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಬೇರೆ ಯಾವ ಟ್ವಿಸ್ಟ್ ಬದಲಾವಣೆ ಬರುತ್ತೆ ಅಂತ.